ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ಒಂದೊಳ್ಳೆ ಖುಷಿಯಾದ ದಿನ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಫೈನಲಾಗಿ ಯಶಿಕಾ ಬರ್ತಡೇ ಬಂದೇ ಬಿಡ್ತು. ಅವಳಂತೂ ಒಂದು ವೀಕಿಂದಲೂ ಸಹಿತ ಅಮ್ಮ ಯಾವಾಗ ಬರ್ತಡೇ, ಅಮ್ಮ ಯಾವಾಗ ಬರ್ತಡೇ, ಕೇಕ್ ಯಾವಾಗ ಕಟ್ ಮಾಡೋದು ಅಂತ ಹೇಳ್ತಾ ಇದ್ಲು ಫ್ರೆಂಡ್ಸ್. ಆಗಸ್ಟ್ 17 ಬಂದ್ಬಿಟ್ಟು ಯಶಿಕಾ ಬರ್ತಡೇ ಇವತ್ತು. ಎಲ್ಲರೂ ಸಹಿತ ನನ್ನ ಮಗಳಿಗೆ ಒಳ್ಳೊಳ್ಳೆ ವಿಶ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ನಿಮ್ಮ ಆಶೀರ್ವಾದ ಯಾವಾಗಲೂ ಯಶು ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ಕಮೆಂಟ್ಸ್ ಮಾಡ್ತೀರಾ ನೋಡ್ತೀನಿ. ಇವಾಗ ಸ್ವಲ್ಪ ಬೆಳಗ್ಗೆ ಎದ್ದಿದ ತಕ್ಷಣ ಇನ್ನೂ ಏನು ಮಾಡಿಲ್ಲ ಫ್ರೆಂಡ್ಸ್. ಮುಂದೆ ನೋಡ್ತಾ ಹೋಗಿ, ತುಂಬ ಚೆನ್ನಾಗಿದೆ. ಡೆಕೋರೇಷನ್ ಎಲ್ಲ ಮಾಡಬೇಕು. ಡೆಕೋರೇಷನ್ ಎಲ್ಲ ಮಾಡಿ ತುಂಬ ಚೆನ್ನಾಗಿ ಮಾಡ್ತೀವಿ. ಮತ್ತು ಯಾರೆಲ್ಲ ಬರ್ತಾರೆ ಅಂತೆಲ್ಲ ಸಹಿತ ತೋರ್ತೀನಿ. ನೋಡಿ, ಪಾಪುಗೆ <laughs> ಅವಳು ನಾನು ಮಾತಾಡ್ತಾ ಇದ್ದೀನಿ, ನಗಾಡ್ಕೊಂಡು ಮಾತಾಡ್ಕೊಂಡು ಹಾಗೆ ನೈಲ್ಸನ್ನು ಕಟ್ ಮಾಡಿಸ್ಕೊಳ್ತಾ ಇದ್ದಾಳೆ. ಮುಖ ಎಲ್ಲ ಪರ್ಚ್ಕೊಂಡ್ಬಿಡೋಳು ಫ್ರೆಂಡ್ಸ್. ಅವಳು ತುಂಬ ವೈಟ್ ಇದ್ದಾಳೆ ಮತ್ತು ಸ್ಕಿನ್ನು ತುಂಬ ಸೆನ್ಸಿಟಿವ್ ಇದೆ ಅವಳದು. ಸ್ವಲ್ಪ ಒಂಚೂರು ಗಿಚ್ಕೊಂಡ್ರೆ ಸಾಕು, ಫುಲ್ಲು ರೆಡ್ ಆಗಿಬಿಡೋದು. ಮುಖ ತುಂಬ ಒಂಥರ ಮುಖ ಫುಲ್ಲು ರೆಡ್ ಆಗಿಬಿಡೋದು. ಅದಕ್ಕೆ ಅಂತ ನಾನಿಲ್ಲಿ ನನ್ನ ಹಸ್ಬೆಂಡು ನಾನು ಇಬ್ಬರು ಸೇರ್ಕೊಂಡ್ಬಿಟ್ಟು ಆ ನೈಲ್ಸನ್ನು ಕಟ್ ಮಾಡ್ತಾಯಿದ್ವಿ. ಚಿಕ್ಕ ಚಿಕ್ಕದು ನೋಡ್ಕೊಂಡು ಹುಷಾರಾಗಿ ಕಟ್ ಮಾಡಬೇಕು. ಅವಳು ಬೇರೆ ಸ್ವಲ್ಪ ಹೊತ್ತು ನಿಲ್ತಾ ಇರಲಿಲ್ಲ. ರಂಗ ಹೇಗೋ ಮಾತಾಡಿಸಿ ಮಾತಾಡಿಸಿ ಫೈನಲಾಗಿ ಕಟ್ ಮಾಡಿಸ್ತಾ ಇದ್ದಾನೆ. ನಾನಂತೂ ಕಟ್ ಮಾಡೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್. ಇಷ್ಟು ದಿನ ಕಟ್ ಮಾಡೋದಕ್ಕೆ ಹೋಗಿಲ್ಲ. ನನಗೆ ಕಟ್ ಮಾಡೋದಕ್ಕೆ ಮಕ್ಕಳದ್ದು ಅಂದರೆ ಭಯ ಆಗ್ತಾ ಇರುತ್ತೆ. ಅದಕ್ಕೆ ರಂಗನ ಕರೆದ್ಬಿಟ್ಟು ಕಟ್ ಮಾಡಿಸ್ತಾ ಇದ್ದೀನಿ. ಚಿಕ್ಕ ಮಕ್ಕಳು ನೈಲ್ಸ್ ಆಯಿತು ಸ್ವಲ್ಪ ಹುಷಾರಾಗಿ ಕಟ್ ಮಾಡಿ. ಆದರೆ ಚಿಕ್ಕ ಮಗು ಇದೆ ಅಂತ ಬಿಡೋಕೆ ಹೋದರೆ ಮಗುಗೆ ತೊಂದರೆ ಆಗಿಬಿಡುತ್ತೆ, ಮುಖ ಎಲ್ಲ ಗೀಚ್ಕೊಳ್ಳೋದು ಅದೆಲ್ಲ ಮಾಡ್ತಾ ಇರ್ತಾರೆ. ಇವಾಗ ಪಾಪುದು ನೈಲ್ಸ್ ಎಲ್ಲ ಕಟ್ ಮಾಡಿಸಿದ್ದಾಯಿತು. ಆ ಪಾಪು ಮಲಗಿಸ್ಬಿಟ್ಟಿದ್ದೀನಿ. ಅವಳು ಮಲಗಿಸ್ಬಿಟ್ಟು ಸ್ವಲ್ಪ ಚೆನ್ನಾಗಿ ನಾನು ಕೆಲಸ ಎಲ್ಲ ಮಾಡ್ಕೋಬೋದು ಅಂತ. ಇಲ್ಲಿ ನೀವು ನೋಡ್ತಿರ್ಬೋದು ಫ್ರೆಂಡ್ಸ್, ಯಾರೆಲ್ಲ ಬಂದಿದ್ದಾರೆ ಅಂತೆಲ್ಲ ಸಹಿತ ನೋಡ್ಬೋದು. ಇವರು ಆಲ್ರೆಡಿ ಗೊತ್ತಿರುತ್ತೆ ಕೆಲವೊಬ್ರು ವಿಡಿಯೋ ನೋಡ್ತಿರೋರಿಗೆ. ಇದು ಬಂದ್ಬಿಟ್ಟು ಗಗನ ಕೌಶಿಕ್ ಅಂತ ನಮ್ಮ ಅಕ್ಕನ ಮಕ್ಕಳು. ಇನ್ನಿಬ್ಬರು ಬಂದ್ಬಿಟ್ಟು ಗಗನ ಕೌಶಿಕ್ ಅಪ್ಪಾಜಿ ಇದ್ದಾರಲ್ವ, ನಮ್ಮ ಸೀನು ಬಾವರ ಮಕ್ಕಳು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅವರು ಸಹಿತ ಬಂದಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಮಕ್ಕಳೆಲ್ಲ ಬಂದರೆ ನಾವು ಒಂಥರ ಖುಷಿ ನನಗೆ. ಮಕ್ಕಳಿರಬೇಕು ಫ್ರೆಂಡ್ಸ್, ದೊಡ್ಡವರಿಲ್ಲ ಅಂದ್ರೂ ಪರವಾಗಿಲ್ಲ, ಮಕ್ಕಳ ಜೊತೆ ನನಗೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಖುಷಿಯಾಗುತ್ತೆ. ಶನಿವಾರ ಯಶು ಬರ್ತಡೇ ಬಂದಿರೋದ್ರಿಂದ ಅವತ್ತೇ ಶ್ರಾವಣ ಶನಿವಾರ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಶ್ರಾವಣ ಶನಿವಾರನ ಸಹಿತ ಫೈನಲ್ ಆಗಿ ಇವತ್ತು ಸಹಿತ ಮಾಡ್ತಾಯಿದ್ವಿ. ಹಾಗೆ ಶ್ರಾವಣ ಶನಿವಾರ ಯಾವ ರೀತಿಯಾಗಿ ಮಾಡ್ತೀವಿ ಅಂತ ಮೇಲೆ ಮೇಲೆ ತೋರಿಸ್ತೀನಿ, ಜಾಸ್ತಿ ಏನು ತೋರ್ಸೋದಕ್ಕೆ ಹೋಗೋದಿಲ್ಲ. ಇವತ್ತು ತುಂಬ ಖುಷಿಯಾಗಿದ್ವಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬರ್ತಡೇ ಸೆಲೆಬ್ರೇಟ್ ಮಾಡೋಣ ಅಂತ. ಆದರೆ ಕರೆಂಟೇ ಇಲ್ಲ, ನಮ್ಮದು ಬ್ಯಾಡ್ ಲಕ್ ಅಂತಲೇ ಹೇಳ್ಬೋದು. ಕರೆಂಟೇ ಬರ್ತಾಯಿಲ್ಲ ಫ್ರೆಂಡ್ಸ್. ಆಲ್ಮೋಸ್ಟ್ ಇವಾಗ ಒಂದು 3 ಗಂಟೆ ಆಗ್ತಾ ಬರ್ತಾಯಿದ್ವಿ. ಏನು ಮಾಡಿದ್ರು ಕರೆಂಟ್ ಬರ್ತಾಯಿಲ್ಲ. ಯಶಿಗೂ ಆನ್ಲೈನಲ್ಲಿ ಬಟ್ಟೆ ಬುಕ್ ಮಾಡಿದ್ವಿ, ಆನ್ಲೈನಲ್ಲಿ ಸಹಿತ ಬಟ್ಟೆ ಬರಲೇ ಇಲ್ಲ. ಆಗಸ್ಟ್ 15 ಬರ್ತೀನಿ ಅಂತ ಹೇಳಿದರು, 17th ಆದರೂ ಬರಲೇ ಇಲ್ಲ. ಅದು ಕ್ಯಾನ್ಸಲ್ ಮಾಡಿಬಿಟ್ಟು ನಾನು ಯಶಿಗೆ ಬಟ್ಟೆ ತೊಗೊಂಬಂದೆ. ಮತ್ತು ನಮ್ಮ ಅಕ್ಕನ ಮಗಳಿಗೂ ಸಹಿತ ಬಟ್ಟೆ ತೊಗೊಂಬಂದೆ. ಅವಳು ಅಪರೂಪಕ್ಕೆ ಒಂದ್ಸರಿ ಬರ್ತಾಳೆ, ಅದಕ್ಕೆ ಅವಳು ಸಹಿತ ಅವಳಿಗೂ ಸಹಿತ ಬಟ್ಟೆ ತೊಗೊಂಬಂದಿದ್ದೀವಿ. ಆಮೇಲೆ ತೋರ್ತೀವಿ ಅವಳದು ಡ್ರೆಸ್ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಅದೇ ಬೇಕು ಅಂತ ಹಠ ಮಾಡಿ ತೆಗೆಸ್ಕೊಂಡ್ಲು. ಚೆನ್ನಾಗಿದೆ ಬಟ್ಟೆ ಅಂತೂ. ಅಡುಗೆ ಈ ರೀತಿಯಾಗಿ ಮಾಡಿದ್ದೀವಿ ಫ್ರೆಂಡ್ಸ್. ನೋಡಿ, ಅಡುಗೆ ಸಿಂಪಲಾಗಿ ಒಬ್ಬಟ್ಟು ಸಾಂಬಾರು. ಇದು ನಾನೇ ಮಾಡಿದ್ದು, ಕೂಟು ಥರ ಮಾಡಿದ್ದೀನಿ. ಕರೆಂಟ್ ಬೇರೆ ಇರಲಿಲ್ಲವಲ್ವ, ಮಸಾಲೆ ಏನೂ ರುಬ್ಬಿಲ್ಲ, ಹಾಗೆ ಎಲ್ಲನೂ ಸಹಿತ ಒಗ್ಗರಣೆ ಹಾಕ್ಬಿಟ್ಟಿದ್ದೀನಿ. ಬೇಗ ಬೇಗನೆ ಮಾಡಿದ್ದಾಯಿತು. ಬೇಗ ಬರ್ತಡೇ ಸೆಲೆಬ್ರೇಟ್ ಮಾಡೋಣ ಅಂತ ಬೇಗ ಎಲ್ಲ ಅಡುಗೆನೂ ಸಹಿತ ಮಾಡಿದ್ದೀವಿ. ಪೂಜೆನೂ ಸಹಿತ ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ್. ಇನ್ನೂ ಕರೆಂಟ್ ಬಂದಿಲ್ಲ. ಒಬ್ಬಟ್ಟೆಲ್ಲ ಸ್ವಲ್ಪ ನಾವು ಇದಕ್ಕೆ ಮಾಡ್ಕೊಂಬಿಡೋಣ, ಪ್ರಸಾದಕ್ಕೆ ಮಾಡ್ಕೊಂಬಿಡೋಣ, ಆಮೇಲೆ ನಾವು ನೈಟ್ ಮಾಡ್ಕೊಂಡ್ರಾಯ್ತು ಅಂತ ಇಲ್ಲಿ ಅಮ್ಮ ಫೈನಲಾಗಿ ಪೂಜೆನೂ ಸಹಿತ ಮಾಡ್ತಾಯಿದ್ದಾರೆ. ಶ್ರಾವಣ ಶನಿವಾರನೂ ಸಹಿತ ಕಂಪ್ಲೀಟ್ ಆಯಿತು. ಯಶು ಬರ್ತಡೇಗೆ ಇನ್ನೂ ರೆಡಿ ಆಗಬೇಕು. ಯಶುನೂ ಸಹಿತ ರೆಡಿ ಮಾಡಿಲ್ಲ. ಗೀಜರ್ ಬೇರೆ ಬರೋದಕ್ಕೆ, ಗೀಜರ್ ಕಾಯೋದಕ್ಕೆ ಕರೆಂಟು ಸಹಿತ ಇಲ್ಲ ನೋಡಿ. ಮಕ್ಕಳು ಅಂತೂ ಸೇರ್ಕೊಂಬಿಟ್ರೆ. ಇವತ್ತು ಮನೆ ಫುಲ್ಲು ಗಲಾಟೆ ದಿನ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಖುಷಿ ಆಗ್ತಿದೆ ಒಂಥರ ಮಕ್ಕಳು ಬಂದ್ರೇ. ಇಷ್ಟು ದಿನ ಮನೇಲೇ ನಮ್ಮ ಬರೀ ನಮ್ಮ ಮಕ್ಕಳುಗಳನ್ನೇ ನೋಡ್ಕೊಂಡು ನೋಡಿಕೊಂಡು ಒಂಥರ ಬೇಜಾರಾಗ್ತಾಯಿತ್ತು. ಇವಾಗಲೂ ಸಹಿತ ನಮ್ಮ ಅಕ್ಕನ ಮಕ್ಕಳು ಬಂದಿರೋದು, ಮತ್ತು ನಮ್ಮ ಅಕ್ಕನ ಭಾವನ ಮಕ್ಕಳು ಸಹಿತ ಬಂದಿದ್ದಾರೆ. ಅವರೆಲ್ಲರೂ ಸಹಿತ ನೋಡಿ ಖುಷಿ ಆಯಿತು. ಅವ್ರಿಗಂತೂ ಇಲ್ಲಿ ಬರೋದು ಅಂದರೆ ತುಂಬ ಅಂದರೆ ತುಂಬ ಖುಷಿ. ಎಂಜಾಯ್ ಮಾಡ್ತಾರೆ ತುಂಬ ಚೆನ್ನಾಗಿ. ಡೆಕೋರೇಷನ್ ಸಹಿತ ಫೈನಲಾಗಿ ಲೈಟು ಬಂತು ನೋಡಿ ಫ್ರೆಂಡ್ಸ್, ಕರೆಂಟು ಸಹಿತ ಬಂತು. ಬೇಗ ಬೇಗ ಊಟ ಮಾಡ್ಕೊಳ್ತಾ ಇದ್ವಿ. ಪೂಜೆ ಎಲ್ಲ ಆಯಿತು. ಒಬ್ಬಟ್ಟಿಗೆ ಯಾರೂ ಒಬ್ಬಟ್ಟು ತಿನ್ನಲ್ಲ ಅಂತ ಅಂದರು. ಅದಕ್ಕೆ ನಮ್ಮ ಅಕ್ಕ ಇನ್ನೂ ಬಂದಿಲ್ಲ. ಅಕ್ಕನೂ ಸಹಿತ, ನಮ್ಮ ಅಕ್ಕ ಭಾವ ಇಬ್ಬರು ಸಹಿತ ಬರಬೇಕು. ಸಂಜೆ ಬರ್ತಾರೆ, ಅವ್ರು ಡ್ಯೂಟಿ ಮುಗಿಸ್ಕೊಂಡು ಬರಬೇಕು. ಡ್ಯೂಟಿಯಿಂದ ಸಂಜೆಗೆ ಬರ್ತಾರೆ ಫ್ರೆಂಡ್ಸ್. ನೋಡಿ, ಫಸ್ಟಿಗೆ ಊಟ ಮಾಡ್ಕೊಂಡ್ಬಿಟ್ರೆ ನನ್ನ ಹಸ್ಬೆಂಡ್ ಅಂತೂ ಫುಲ್ಲು ಸಾಂಗ್ ಹಾಕ್ಬಿಟ್ಟಿದ್ದಾರೆ, DJ song. ನಾಳೆ ಪಾರ್ಟ್ 2 ವಿಡಿಯೋ ಹಾಕ್ತೀನಿ ಫ್ರೆಂಡ್ಸ್. ಎಷ್ಟು ಮಜಾ ಮಾಡಿದ್ದೀವಿ ಅಂದರೆ ತುಂಬ ಅಂದರೆ ನಮ್ಮ ಲೈಫಲ್ಲಿ ಇಷ್ಟೊಂದು ಮಜಾ ಮಾಡಿಲ್ಲ, ಅಷ್ಟೊಂದು ಎಂಜಾಯ್ಮೆಂಟ್ ಮಾಡ್ತಾಯಿದ್ವಿ. ಕರೆಂಟು ಸಹಿತ ನೋಡಿ ಬಂತು, ಫೈನಲಾಗಿ ಕರೆಂಟ್ ಬಂದಿದೆ ಫ್ರೆಂಡ್ಸ್. ಎಲ್ಲ ಡೆಕೋರೇಷನ್ ಮಾಡ್ತಾಯಿದ್ವಿ. ಮೀಶೋಯಿಂದ ತೊಗೊಂಬಂದಿರೋದು ಇದು. ಮೀಶೋಯಿಂದ ಆರ್ಡರ್ ಮಾಡಿದ್ದೆ. ಬಲೂನ್ಸ್ ಡೆಕೋರೇಷನ್ ಆಗಿರ್ಬೋದು ಅದೆಲ್ಲ ಒಂದೇ ಇದ್ರಲ್ಲಿ ಕೊಡ್ತಾರೆ. ಚೆನ್ನಾಗಿತ್ತು. ಆದರೆ ಬಲೂನ್ ಸ್ವಲ್ಪ ತೂತ ತೂತ ಥರ ಆಗಿತ್ತು. ಒಂದು 3-4 ವೇಸ್ಟ್ ಆಯಿತು. ನಾವೇ ರೆಡ್ ಕಲರ್ದು ತರಿಸ್ಕೊಂಡ್ವಿ. ನಾವೇ ಸಪ್ರೇಟ್ ಒಂದು 20 ಬಲೂನ್ ತರಿಸ್ಕೊಂಡಿದ್ವಿ. ಡೆಕೋರೇಷನ್ ಯಾವ ರೀತಿಯಾಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನನ್ನ ಹಸ್ಬೆಂಡು ಐಡಿಯಾ ಮಾಡಿ ಈ ರೀತಿಯಾಗಿ ಮಾಡಿದ್ದಾರೆ. ವರ್ಷ ವರ್ಷವೂ ಸಹಿತ ಇದೇ ರೀತಿ ಮಾಡೋದು. ಡೆಕೋರೇಷನ್ ಸಹಿತ ಫೈನಲಾಗಿ ಮಾಡಿದ್ದೀವಿ. ಯಶುವಿಗೂ ಇನ್ನೂ ರೆಡಿ ಆಗಿಲ್ಲ, ಯಶಿಗೂ ರೆಡಿ ಮಾಡ್ಕೋಬೇಕು. ಗೀಜರ್ ಆನ್ ಮಾಡಿದ್ದೀನಿ. ಬಿಸಿನೀರು ಬಂದರೆ ಎಲ್ಲರೂ ಸಹಿತ ಮಾಡ್ಕೋಬೋದಲ್ವ ಬೇಗ ಬೇಗ ಹೋಗಿ. ಇನ್ನೂ ಯಾರೂ ಸಹಿತ ರೆಡಿ ಆಗಿಲ್ಲ ನೋಡಿ. ಆಲ್ಮೋಸ್ಟ್ ಇವಾಗ ಒಂದು 5:30 ಆಗ್ತಾ ಬರ್ತಾ ಇದೆ. 5:30 6 o'clock ಆಗಿದೆ ಆಲ್ರೆಡಿ. ಬೇಗ ಬೇಗ ಮಾಡ್ಕೊಂಬಿಡೋಣ ಅಂತ ನಾನು ಸಹಿತ ಡೆಕೋರೇಷನ್ ಮಾಡಿಕೊಡ್ತಾ ಇದ್ದೀನಿ. ಕರೆಂಟ್ ಬಂದಿದೆ ಒಂದು ಮೇಯ್ನ್ ಇದಾಯಿತು ಫ್ರೆಂಡ್ಸ್. ಕರೆಂಟ್ ಇಲ್ಲ ಅಂತಂದರೆ ಬರ್ತಡೇನೇ ಒಂಥರ ಚೆನ್ನಾಗಿರ್ತಾ ಇರಲಿಲ್ಲ. ಯಾಕೆಂತಂದರೆ ನಾವು ಯಶಿಗೆ ಬಟ್ಟೆ ತರೋದಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಕಂಬ ಎಲ್ಲ ಇಳಿಸ್ಬಿಟ್ಟು ನೀಟಾಗಿ ಲೈನೆಲ್ಲ ಎಳಿತಾ ಇದ್ದರು. ಅದಕ್ಕೆ ಎಲ್ಲಿ ಕರೆಂಟ್ ಹೋಗಿ ಇಡೀ ಏರಿಯಾ ಫುಲ್ಲು ಎಳಿತಾ ಇದ್ದರು. ಯಾವಾಗ ಹಾಕ್ತಾರೆ ಏನು, ಇವತ್ತೇನು ಹಾಕೋದಿಲ್ಲ ಅಂತ ಅಂದ್ಕೊಂಡೆ. ಫೈನಲಾಗಿ ಸಂಜೆ ಹಾಕಿದ್ರು. ಸಂಜೆವರೆಗೂ ಕಾದು ಆಮೇಲೆ ಏನು ಮಾಡೋದಕ್ಕಾಗೋದಿಲ್ಲ, ಸಿಂಪಲಾಗಿ ಹಾಗೆ ಟಾರ್ಚರ್ ಇಟ್ಕೊಂಡು ಕೇಕ್ ಕಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಆದರೆ ಕರೆಂಟೇ ಬಂತು ಫ್ರೆಂಡ್ಸ್. ಬೇಗ ಬೇಗ ನೋಡಿ ಮಕ್ಕಳೆಲ್ಲ ಸೇರ್ಕೊಂಡು ಡೆಕೋರೇಷನ್ ಮಾಡ್ತಾಯಿದ್ದೀವಿ. ಆ ಬಲೂನದು ಮಿಷಿನ್ ಬರುತ್ತೆ ನೋಡಿ, ಅದನ್ನು ತಗೊಂಡು ಗಾಳಿ ಹೊಡ್ಕೊಳ್ತಾ ಇದ್ರು ಮಕ್ಕಳು. ಕೊಡ್ರು ಅಂದರೂ ಕೊಡ್ತಾನೆ ಇರಲಿಲ್ಲ. ತುಂಬ ಸೆಕೆ ಬೇರೆ ಆಗ್ತಾಯಿತ್ತು, ಫ್ಯಾನ್ ಬೇರೆ ಸರಿಯಾಗಿ ತಿರುಗ್ತಾ ಇರಲಿಲ್ಲ. ಬಲೂನ್ ಹೊಡಿಯೋ ಮಿಷಿನ್ ಬರುತ್ತೆ ನೋಡಿ, ಅದರಲ್ಲಿ ಚೆನ್ನಾಗಿ ಗಾಳಿ ಹೊಡ್ಕೊಂಡು ತುಂಬ ಎಂಜಾಯ್ ಮಾಡ್ಕೊಂಡು ಡೆಕೋರೇಷನ್ ಮಾಡ್ತಾಯಿದ್ವಿ. ಯಶಿಗಂತೂ ಫುಲ್ ಖುಷಿ ಇವತ್ತು.
ಅಕ್ಕ, ಯಶಿಕಾಗ ಸ್ನಾನ ಮಾಡ್ಸಲ್ಲ? ಎಲ್ಲ ನಡೀರಿ ಬೇಗ, ಟೈಮ್ ಆಯ್ತು. ಇವ್ನು ಕೋತಿ ಥರ ಆಡ್ತಾನೆ ಮಿಥುನ್.
ಇಲ್ಲ ನಾವು ವಾಪಸ್ ಬಂದಿಲ್ಲ.
ಹಾಕ್ಸಕ್ಕ ಸಾಂಗ್. ನಾವು ಡ್ಯಾನ್ಸ್ ಆಡೋದು ವಿಡಿಯೋ. ಆಮೇಲೆ ಎಲ್ಲ ಡ್ಯಾನ್ಸ್ ಮಾಡ್ತೀರಲ್ಲ, ಅವಾಗ ವಿಡಿಯೋ ಮಾಡ್ತೀವಿ ಬಿಡು. ಚೆನ್ನಾಗಿ ಮುಖ ತೊಳ್ಕೊಂಡು ಒಂಚೂರು ಫ್ರೆಶ್ ಅಪ್ ಆಗ್ರಿ.
ಬಿಡು, ಸಾಕು. ಸಾಕು.
ಎರಡು ವಿಡಿಯೋ ಕಟ್ಟಾಯ್ತೀಗ. ಅಂಕಲ್ ಬೇಡ ಅಂತ. ಅಂಕಲ್ ಹಾಕಿ ಅಂಕಲ್.
ಇಲ್ಲಮ್ಮ, ಹಾಕ್ರಿ.
ಹೆಂಗೈತಿ ನಿಂಗೆ? ನಾನು ಯಾಕಪ್ಪ ಮಾಡಿ ಹಿಂಗೆ ತಿರ್ಗಿ ನೋಡ್ತವ್ರೆ ಅಂತೀನಿ.
ಏ ಮಗ.
ಅಕ್ಕ, ಮಾಡ್ಲಾ ಮಾಡು.
ಯಾವಂಟಿಗೆ?
ಆಂಟಿ.
ಯುಗಾಂತ್.
ಫೈನಲ್ ಆಗಿ ಬರ್ತಡೆಗೆ ಡೆಕೋರೇಷನ್ ಸಹಿತ ಕಂಪ್ಲೀಟ್ ಆಗ್ತಾ ಬರ್ತಾ ಇದೆ ಫ್ರೆಂಡ್ಸ್. ನಾನು ಹಾಗೆ ಕೂತ್ಕೊಂಡು ಮಾಡ್ತಾ ಇದ್ದೀನಿ. ನಾನು ಅವಾಗವಾಗ ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೆ. ಪಾಪುನಂತೂ ಮಲ್ಕೊಂಡ್ಬಿಟ್ಟಿದ್ದಾಳೆ. ಮಧ್ಯಾಹ್ನವರೆಗೂ ಮಲಗಿದ್ಲೆ, ಬೆಳಗ್ಗೆಯಿಂದ ಸಂಜೆವರೆಗೂ ಫುಲ್ ಮಲ್ಕೊಳ್ಳೋಳು. ಇವತ್ತು ಮಧ್ಯಾಹ್ನವರೆಗೂ ಮಲಗಿಲ್ಲ, ನೈಟು ನಿದ್ದೆ ಮಾಡ್ತಾಳೆ ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ಇವಾಗ ಸ್ವಲ್ಪ ಡೆಕೋರೇಷನ್ ಮಾಡಬೇಕು ಅಂತ ನಾನು ಪಾಪುನ ಮಲಗಿಸಿ ನಾನು ಸಹಿತ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದೀನಿ. ಹ್ಯಾಪಿ ಬರ್ತಡೇ ಅಂತ ಅದನ್ನು ಹಾಕೊಡ್ತಾ ಇದ್ದೆ. ಚೆನ್ನಾಗಿದೆ ಡೆಕೋರೇಷನ್ನು. ಹೋದ ಸರಿ ಪಿಂಕು ಮತ್ತು ವೈಟಲ್ಲಿ ತರಿಸಿದ್ವಿ, ಬೊಂಬೆ ಎಲ್ಲ ಬಂದಿತ್ತು. ಈ ಸರಿ ಈ ರೀತಿಯಾಗಿ ಚೆನ್ನಾಗಿರೋದನ್ನು ತರಿಸಿದ್ದೀನಿ ನೋಡಿ. ಇವಳು ಬಂದ್ಬಿಟ್ಟು ನನ್ನ ಅಕ್ಕನ ಮಗಳು, ನನಗೂ ಸಹಿತ ಮಗಳಾಗಬೇಕು ಫ್ರೆಂಡ್ಸ್. ನೋಡಿ, ಚೆನ್ನಾಗಿದ್ದಾಳೆ. ಮುಂಚೆ ಇವಳು ಸಹಿತ ಸಣ್ಣ ಇದ್ಲು, ಇವಾಗ ಚೆನ್ನಾಗಿದ್ದಾಳೆ. ಕಾಲೇಜಿಗೆ ಹೋಗ್ತಾ ಇದ್ದಾಳೆ, ಫಸ್ಟ್ ಇಯರ್ ಕಾಲೇಜು, ಸೈನ್ಸ್ ತೊಗೊಂಡಿದ್ದಾಳೆ. ಪಾಪುದು ಯಶಿಕಾದು ಡ್ರೆಸ್ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಅರ್ಜೆಂಟ್ ಅರ್ಜೆಂಟಲ್ಲಿ ಎಲ್ಲ ಸಹಿತ ತೊಗೊಂಬಂದ್ವಿ. ಮತ್ತು ನಮ್ಮ ಗಗನದು ಡ್ರೆಸ್ ಹೇಗಿದೆ ಅಂತ ತಿಳಿಸಿ. ಲಾಸ್ಟಲ್ಲಿ ಫುಲ್ಲು ಫೋಟೋಸ್ ಹಾಕ್ತೀನಿ, ಹೇಗಿದೆ ಅಂತ ತಿಳಿಸಿ. 800 ರುಪೀಸ್ ಕೊಟ್ಟೆ ಅವಳದು ಡ್ರೆಸ್ಸಿಗೆ. 850 ಹೇಳಿದ್ರು, 800 ರುಪೀಸ್ ಕೊಟ್ಟೆ.
ಚಿನ್ನಮ್ಮ.
ಟ್ರೆಂಡಿಂಗ್ ಡ್ರೆಸ್ಸಲ್ಲಿದೆ ಅಕ್ಕ, ನಾನು ಇದನ್ನೇ ತೊಗೊಳ್ತೀನಿ ಅಂತ ಹೇಳಿದ್ಲು. ಒಂದು ಎರಡು ಮೂರು ಸೆಲೆಕ್ಟ್ ಮಾಡಿದ್ದೆ ನಾನೇ. ಅಕ್ಕ ಇದೇ ಚೆನ್ನಾಗಿರುತ್ತೆ ನನಗೆ, ಫಂಕ್ಷನ್ಗೆಲ್ಲ ಹಾಕೊಂಡು ಹೋಗೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹಾಕ್ಕೊಂಡಿದ್ದಾಳೆ. ಚೆನ್ನಾಗಿದೆ, ಫೈನಲಾಗಿ ಫೈನಲ್ ಲುಕ್ ಚೆನ್ನಾಗಿದೆ. ಹೇಗಿದ್ದಾಳೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಇವಳು ಬಂದ್ಬಿಟ್ಟು ನಮ್ಮ ಅಕ್ಕನ ಮಗಳು ಗಗನ ಅಂತ ಹೇಳ್ಬಿಟ್ಟು, ಎಲ್ಲರೂ ಸಹಿತ ನಮ್ಮ ಅಕ್ಕ, ನಾನು, ಗಗನ ಮೂವರು ಸಹಿತ ಸ್ವಲ್ಪ ಒಂದೇ ಥರ ಕಾಣ್ತೀವಿ ಅಂತ ಹೇಳ್ತಾ ಇರ್ತಾರೆ. ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಫಸ್ಟು ಇಲ್ಲಿ ಬೇಗ ಬೇಗನೆ ಯಶುಗೆ ರೆಡಿ ಮಾಡೋದೇ ಒಂದು ದೊಡ್ಡ ಕೆಲಸ ಆಗ್ತಾಯಿದೆ. ರೆಡಿ ಮಾಡುವಷ್ಟರಲ್ಲಿ ಯಶು ಆ ಕಡೆ ಹೋಗೋದು, ಮತ್ತು ಏನಾದ್ರು ಒಂದು ಇದು ಮಾಡ್ಕೊಳ್ಳೋದು, ಕುಂಕುಮ ಇಕ್ಕಿ ಮತ್ತೆ ಅಳಿಸ್ಕೊಳ್ಳೋದು, ಅದೆಲ್ಲ ಮಾಡ್ತಾಯಿದ್ಲು ಯಶುದು. ಇವತ್ತು ಬೇರೆ ನನಗಂತೂ ಕೋಪ ಬರ್ತಾಯಿತ್ತು. ಕಂಟ್ರೋಲ್ ಮಾಡ್ಕೊಂಡು ಆ ಯಶಿಗೆ ಬೈದಂಗೆ ಸಮಾಧಾನದಿಂದ ನಾನು ಹೇಳ್ತಾ ಇದ್ದೆ. ಪಾಪ ಹಾಂ ಸರಿ ಆಯ್ತಮ್ಮ ಅಂತ ಹೇಳ್ತಾ ಇರ್ತಾಳೆ. ಲಾಸ್ಟಿಗೆ ಗಗನ ಒಂದು ಸಲ ಅಕ್ಕ ಇದು ಚೆನ್ನಾಗಿ ಕಾಣುತ್ತೆ ಹಾಕೋಣ ಅಂತ ಹೇಳಿದ್ಲು, ಅದನ್ನೇ ಹಾಕಿದ್ದೀನಿ ನೋಡಿ, ಚೆನ್ನಾಗಿ ಕಾಣ್ತಾ ಇದೆ. ಫೈನಲಾಗಿ ಯಶಿಗೂ ಸಹಿತ ರೆಡಿ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಕೇಕು ಸಹಿತ ಆರ್ಡರ್ ಮಾಡಿದ್ವಿ ತರೋದಕ್ಕೆ ಅಂತ. ನನ್ನ ಹಸ್ಬೆಂಡು ಸಹಿತ ಹೋಗಿದ್ದಾರೆ, ತರ್ತಾರೆ. ಕೇಕ್ ತಂದಿದ್ದಾದ್ಮೇಲೆ ಸಹಿತ ಸೆಲೆಬ್ರೇಷನ್ ಮಾಡಬೇಕಷ್ಟೇ. ಸೆಲೆಬ್ರೇಷನ್ ಮಾಡಿ ನಾನಿನ್ನೂ ರೆಡಿಯಾಗಿಲ್ಲ ನೋಡಿ, ನಾನು ಹಾಗೆ ನೈಟ್ ಡ್ರೆಸ್ಸಲ್ಲಿದ್ದೀನಿ. ಪಾಪುಗೆ ಫೀಡಿಂಗ್ ಮಾಡಿಸೋದಕ್ಕೆ ಚೆನ್ನಾಗಿರುತ್ತೆ ಅಂತ ಲಾಸ್ಟ್ವರೆಗೂ ನಾನು ಹಾಗೆ ಇದ್ದೆ. ಲಾಸ್ಟಿಗೆ ಕೇಕ್ ಕಟ್ ಮಾಡೋ ಟೈಮಲ್ಲಿ ರೆಡಿ ಮಾಡ್ಕೊಂಡ್ರಾಯ್ತು ಅಂತ ನಾನು ಹಾಗೆ ಇದ್ದೀನಿ. ಫೈನಲಾಗಿ ಯಶುನ ಸಹಿತ ರೆಡಿ ಆದ್ಲು. ಡೆಕೋರೇಷನ್ ಹೇಗಿದೆ ಫ್ರೆಂಡ್ಸ್ ನೋಡಿ, ನನ್ನ ಹಸ್ಬೆಂಡು ಯಾವ ರೀತಿ ಪೋಸ್ ಕೊಡ್ತಿದ್ದಾರೆ ಅಂತ. ಅವ್ರಿಗಂತೂ ತುಂಬ ಖುಷಿ, ಮಕ್ಕಳು ಅಂದರೆ ತುಂಬ ಇಷ್ಟ ಅವ್ರಿಗೆ. ಅದರಲ್ಲೂ ಮಕ್ಕಳು ಬಂದಿದ್ದಾರೆ ಅಂದರೆ ಸಖತ್ತು ಖುಷಿ ಪಡ್ತಾರೆ. ಓಕೆ ಫ್ರೆಂಡ್ಸ್, ಇಷ್ಟೇ. ನಾಳೆ ತುಂಬ ಚೆನ್ನಾಗಿರುತ್ತೆ ಸೆಲೆಬ್ರೇಷನ್ ವಿಡಿಯೋ. I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ. ನಾಳೆ ತುಂಬ ಎಂಜಾಯ್ ಮಾಡ್ತೀವಿ. ಲೈಫಲ್ಲಿ ಇಷ್ಟೊಂದು ಎಂಜಾಯ್ಮೆಂಟ್ ಮಾಡಿರಲಿಲ್ಲ, ಅಷ್ಟು ತುಂಬ ಎಂಜಾಯ್ ಮಾಡ್ತೀವಿ. ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾರೆ, ಮತ್ತು ನಮ್ಮ ಗಗನ ಸಹಿತ ಡ್ಯಾನ್ಸ್ ಮಾಡ್ತಾಳೆ. ಹೇಗಿರುತ್ತೆ ಅಂತ ನಾಳೆ ವಿಡಿಯೋದಲ್ಲಿ ಹಾಕ್ತೀನಿ. ಸೆಲೆಬ್ರೇಷನ್ ಕೇಕ್ ಎಲ್ಲ ಕಟ್ ಮಾಡಿ ನಾಳೆ ಹಾಕ್ತೀನಿ ಫ್ರೆಂಡ್ಸ್. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ.